4Mನ ಮತ್ತೊಂದು ಸೀರೀಸ್ಗೆ ಸ್ವಾಗತ. ಈಗ ನಾನು ಮಾತಾಡೋದು ಮನೆ ಕಟ್ಟಿರುವವರ ಬಗ್ಗೆ. ಮನೆ ಕಟ್ಟೋದು ಎಷ್ಟು ಕಷ್ಟ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಮನೆ ಕಟ್ಟಿ ನನ್ನ ಮನೆ ತುಂಬ ಚೆನ್ನಾಗಿದೆ ಅನ್ನಿಸ್ದಾಗ, ಆ ವಾತಾವರಣದಲ್ಲಿ ಬದುಕಿದಾಗ, ಆ ಖುಷಿಯಲ್ಲಿ ಬದುಕಿದಾಗ, ಅಷ್ಟರಲ್ಲಿ ಒಂದು ಪಕ್ಕದ ಮನೆಯಲ್ಲಿ ನಮ್ಮ ಮನೆಗಿಂತ, ನಾವು ಕಟ್ಟಿರುವ ಮನೆಗಿಂತ ಎತ್ತರವಾಗಿ ದೊಡ್ಡದಾಗಿ ಕಟ್ಟುತ್ತಾ ಇರುವಂತಹ ಒಂದು ಪಕ್ಕದವರು ಬರ್ತಾರೆ. ನಾವು ಕುಗ್ಗೋಗ್ಬಿಡ್ತೀವಿ. ಪಕ್ಕದವ್ರು ನಮಗಿಂತ ದೊಡ್ಡ ಮನೆಯನ್ನು ಕಟ್ತಾ ಇದ್ದಾರೆ, ಅವ್ರು ನಮಗಿಂತ ಹಣವನ್ನು ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ಹಾಕಿದ್ದಾರೆ. ನಮ್ಮ ಮನೆ ತುಂಬ ಚಿಕ್ಕದಾಗಿ ಕಾಣೋಕ್ಕೆ ಶುರು ಆಗುತ್ತೆ, ಕೆಟ್ಟದಾಗಿ ಕಾಣೋಕ್ಕೆ ಶುರು ಆಗುತ್ತೆ. ಇದು ಸಾಧಾರಣವಾಗಿ ಮನಸ್ಸಿಗೆ ತೋಚುವಂತಹ ಭಾವನೆ. ಇದನ್ನು ನಾವು ಮಂಕಿ ಮೈಂಡ್ ಅಂತ ಕರಿಬೋದು. ಸ್ವಲ್ಪ ದಿನದವರೆಗೆ ಅವರು ಅಡಿಪಾಯ ಹಾಕಿರಲಿಲ್ಲ, ಪ್ಲ್ಯಾನ್ ನೋಡಿರಲಿಲ್ಲ, ಅಲ್ಲಿಯವರೆಗೆ ನಮ್ಮ ಮನೆ ತುಂಬ ಚೆನ್ನಾಗಿತ್ತು. ಆದರೆ ತಕ್ಷಣವೇ ಅವರು ಮನೆ ಕಟ್ಟಲಿಕ್ಕೆ ಶುರು ಮಾಡಿದ ತಕ್ಷಣ ನನ್ನ ಮನೆ ಚಿಕ್ಕದಾಗಿ ಕಾಣಿಸೋಕೆ ಶುರು ಆಯಿತು, ಯಾಕೋ ಭಿನ್ನವಾಗಿ ಕಾಣಿಸೋಕೆ ಶುರು ಆಯಿತು, ಕೀಳೆರಿಮೆ ಶುರು ಆಯಿತು. ನಿಮ್ಮ ಮನೆ ಯಾವಾಗಲೂ ಚೆನ್ನಾಗಿದೆ, ನೀವು ಕಟ್ಟಿರುವ ಮನೆ, ಅವರು ಕಟ್ಟಿರುವ ಮನೆ ಅವರ ಪರಿಸ್ಥಿತಿಗೆ ಸಂಬಂಧಪಟ್ಟದ್ದು, ಅವರ ಹಣಕಾಸಿನ ಸ್ಥಿತಿಗೆ ಸಂಬಂಧಪಟ್ಟದ್ದು, ಅವರ ಶಕ್ತಿಗೆ ಸಂಬಂಧಪಟ್ಟದ್ದು. ನಿಮ್ಮ ಮನೆ ಯಾವತ್ತೂ ಚಿಕ್ಕದಾಗಬಾರ್ದು, ನಿಮ್ಮ ಮನೆ ಯಾವತ್ತೂ ಪ್ರಿಯವಾಗಬೇಕು, ಅದು ದೊಡ್ಡದು ಅಂತಲೇ ಅನ್ನಿಸ್ಬೇಕು. ನಾನು ಕಟ್ಟಿರುವ ಪರಿಸ್ಥಿತಿಯಲ್ಲಿ ಆ ಮನೆ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು. ಚೆನ್ನಾಗಿದೆ ಅನಿಸಿದ್ರೆ ಅದೇ ಮ್ಯಾನೇಜ್ಮೆಂಟ್, ಚೆನ್ನಾಗಿಲ್ಲ ಅನ್ಸಿದ್ರೆ ಮ್ಯಾಡ್ ಮಂಕಿ ಮೈಂಡ್. ಈ ಎರಡನ್ನು ಬೆರೆಸಿದ್ರೆ management of mad monkey mind. Thank you.